ಪೊಲೀಸ್ ಅಲ್ರಿ ಸರ್, ಈ ತರ ಮಾಡ್ರಿ ಹೆಂಗ್ರಿ?
ದೂಗಿಸ್ಬೇಕ್ರಿ. ನೀವ್ ಯಾಕೆ ದೂಗಿಸ್ತೀರಿ?
ಯಾಕೆ ಯಾಕೆ ಯಾಕೆ
ನಾವ್ ಯಾರು ತಡೀನ್ರಿ?
ಡ್ರಾಮಾ ಮಾಡಕತ್ತೀರಿ? ಮಿಸ್ಟರ್, ಡ್ರಾಮಾ ಮಾಡಕತ್ತೀರಿ.
ಡ್ರಾಮಾ ಮಾಡ್ತಾ ಇಲ್ರಿ.
ಮತ್ತೆ ಯಾಕೆ ಮೀಡಿಯಾದವ್ರನ್ನ ಯಾಕೆ ತಡೆದ್ರಿ? ಇವ್ರೇ.
ತೆಗಿತೇವ್ರಿ, ತೆಗಿತೇವ್ರಿ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆ.
ಇದೆಲ್ಲ ಬ್ಯಾಡ್ರಿ.
ಗಾಡಿ ಕಳಿಸ್ತಾ ಇದ್ರಿ. ಅಲ್ರಿ, ರೇಪಿಸ್ಟ್ಗಳನ್ನ ಅರೆಸ್ಟ್ ಮಾಡಕ್ಕಾಗಲ್ಲ ನಿಮ್ಗೆ. ನಿಮ್ಮ ಸ್ಟೇಷನ್ ಅಲ್ಲಿ ಇಲ್ಲಿ ಬಂದ
ನಮ್ಮವ್ರು ಬರ್ತಾರೆ.
ಇವ್ರಿಗೆ ರೇಪಿಸ್ಟ್ ಗಳನ್ನ ಅರೆಸ್ಟ್ ಮಾಡೋದು ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಗಾಡಿ ಹಚ್ಚಿದ್ದಾರೆ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡುತ್ತಿರುವ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು. ಮುಗೀತಾ ಇಲ್ಲೋ? ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸರು.
ಐರನ್ ಮ್ಯಾನ್ ನೋಡ್ರಿ, ಶೂಟ್
ಫಸ್ಟ್ ಎದಿಗೆ ನೇಮ್ ಪ್ಲೇಟ್ ಹಾಕ.
ಇವರು ಐರನ್ ಮ್ಯಾನ್.
ಒಂದ್ ನಿಮಿಷ.
ಇವರು ರಾಜ್ಯದಲ್ಲಿ ಐರನ್ ಮ್ಯಾನ್, ಐರನ್ ಅನ್ನ.
Name plate ಹಾಕ್ಯಾರಿ sir, name plate, name plate ಹಾಕ್ಯಾರಿ ಎದಿಗೆ ಸರ್, ಎದಿಗೆ ನೇಮ್ ಪ್ಲೇಟ್ ಹಾಕಿ ಮಾಡ್ರಿ ಡ್ಯೂಟಿ.
ಪತ್ರಕರ್ತರ ಮೇಲೆ ಹಲ್ಲೆ ಮಾಡ್ತಿರೋ ಪೊಲೀಸ್.
ನಾಟಕ.
ಹಲೋ.
ಎಲ್ಲ ಬರ್ತಾ ಇದಾರಲ್ಲ. ಏ ಮೆಕ್ಯಾನಿಕ್, ಏ ಅಡಿನ, ಆ ಮೆಕ್ಯಾನಿಕ್ ಕರ್ಸು.
ಅಯ್ಯೋ ಅಯ್ಯೋ, ನಾಟಕ ರೀ ಸಾಹೇಬ್ರ. ಸಾಹೇಬ್ರ, ನಾವು ದಿನ ಉದ್ಯೋಗ ಮಾಡೋದು ನಿಮ್
ಬರ್ರಿ, ಕೇಸ್ ಹಾಕ್ಲಿ ಬರ್ರಿ. ಕಂಟ್ರೋಲ್ ಮಾಡಂತ ಹೇಳ್ರಿ.
ಸಾಹೇಬ್ರ, ನಮ್ಮ ಪೇಷಂಟ್ ಚೆಕ್ ಮಾಡ್ಬೇಕು.